ಗೌರಿ, ನೀನ್ ಹಿಟ್ಟೆಲ್ಲ ನಾದ್ಕೊಂಡು ರೊಟ್ಟಿ ಮಾಡ್ಬಿಡವ. ನಾನು ಈ ಬದ್ನೆಕಾಯಿ ತೊಳ್ಕೊಂಬಂದು ಚೆನ್ನಾಗಿ ಇದಕ್ಕ ಎಲ್ಲ ಎಚ್ಚನ ಎಲ್ಲ ನಾನು ರೆಡಿ ಮಾಡ್ಕೊಡ್ತೀನಿ. ನೀ ರೊಟ್ಟಿ ಸುಡೋದ್ಲೆ ಈ ಬದ್ನೆಕಾಯಿನ, ಎಣ್ಣೆ ಬದ್ನೆಕಾಯಿ ನಾನು ಎಲ್ಲ ರೆಡಿ ಮಾಡ್ಕೊಡ್ತೀನಿ. ನೀನು ಒಗ್ಗರಣೆ ಕೊಟ್ಬಿಡವ. ಹಾ, ಸರಿ ರೀ ಅತ್ತರ, ಹಂಗ ಮಾಡೋಣ. ನಾಲ್ಕು ರೊಟ್ಟಿ ನಾನು ಮಾಡ್ಬಿಡ್ತೀನಿ. ನೀ ಅಷ್ಟೊತ್ತಿಗೆ ಈ ಬದ್ನೆಕಾಯಿ ತೊಳ್ಕೊಂಡು ಸ್ವಲ್ಪ ನಾ ಕೊಯ್ದು ಅದಕ್ಕೆ ಏನೇನ್ ಬೇಕು ಎಣ್ಣೆ ಬದ್ನೆಕಾಯಿಗ ಎಲ್ಲಾನು ಮಸಾಲೆ ಎಲ್ಲ ರುಬ್ಕೊಂಡು ಸ್ವಲ್ಪ ತುಂಬ್ಕೊಟ್ಬಿಡ್ರಿ. ನಾನು ರೊಟ್ಟೆ ಮಾಡಿ ಆಮೇಲೆ ಬೇಕಾರ ಒಗ್ಗರಣೆ ಹಾಕ್ಯಂತೀನಿ. ಹ್ಞೂ ನವ ಗೌರಿ, ಹಂಗ ಮಾಡೋಣ. ಹ್ಞೂ ಸರಿ, ನಾನು ಹಂಗಾರ ಬದ್ನೆಕಾಯಿ ತೊಳ್ಕೊಂಬರ್ತೀನವ. ಹಾ, ಸರಿ ರೀ ಅತ್ತಾರ. ಒಂದೆರಡು ಬಿಸಿ ಬಿಸಿ ರೊಟ್ಟಿ ಸುಟ್ಟು, ಸುಮಾ ಹೊಟ್ಟೆಲದಾಳ ಅಂತಾಳ. ರವ್ವ ಏನ್ ಮಾಡ್ತಿರ್ತಾಳ, ರೊಟ್ಟಿ ಯಾವಾಗ ಮಾಡ್ತಾಳೆ ಏನ. ಸುಮಾನು ಕರ್ಕೊಂಬ ಅಂತಂತ ಹೇಳಿದ್ರ ಅತ್ತೆಗ ಒಂದೆರಡು ರೊಟ್ಟಿ ತಿಂದೋತ, ಒಂದಿಟ್ಟು ಬದ್ನೆಕಾಯಿ ರೊಟ್ಟಿ ತಿಂದೋತ. ಪಾಪ ಅದೂನು ಹೊಟ್ಟಿಲೈತಿ. ರವ್ಗ ಯಾವಾಗ ಅತ್ತೇನ್ ರೊಟ್ಟಿ ಮಾಡೋದು, ಅನ್ನ ಬಾ ಹೊಡಿತಾಳ, ಒಂದೆರಡು ರೊಟ್ಟಿ ತಿಂತಾಳ ಅಂತಂದ ಅತ್ತಿಗೆ ಹೇಳಿದ್ರ ಹೋಗಿ ಕರ್ಕೊಂಬರ್ತಾಳ. ಒಂದೆರಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಟ್ರ ಅತ್ತ ಅವಳಿಗೆ. ನಂದು ರೊಟ್ಟಿ ಮಾಡೋದಾತು. ಅತ್ತಿ ಬದ್ನೆಕಾಯಿ ತೊಳ್ಕೊಂಬರ್ತೀನಿ ಅಂತಂದು ಹೊರಗಡೆ ಹೋದರು, ಇನ್ನೂ ಬರ್ಲಿಲ್ಲಲ್ಲ. ಎಷ್ಟೊತ್ತಾಯ್ತು, ಏನ್ ಮಾಡಕತ್ತಾರ ಏನು ಅವ್ರ್ಯಾಗ. ಅತ್ತಾರ, ಅತ್ತಾರ. ಹಾ ಗೌರಿ, ಹೇಳಮ್ಮ, ಇಲ್ಲೇ ಹೊರಗದೀನಿ. ಏನು? ಏನ್ ಮಾಡ್ತಾ ಇದ್ದಾರ ಅತ್ತೆ? ಬದ್ನೆಕಾಯಿ ತೊಳ್ಕೊಂಬರ್ತೀನಂತ ಹೋದರು, ನಂದ್ ರೊಟ್ಟಿ ಮಾಡೋದಾಯ್ತು. ನೀವ್ ಇನ್ನೂ ಬರ್ತಿಲ್ಲಲ್ಲ, ಏನ್ ಮಾಡಕತ್ತೀರಿ ಹೊರಗಡೆ? ಏನ್ ಪುಟ್ಟಿ ಜೊತೆ ಮಾತಾಡ್ಕೊಂಡ್ ಕುಂತೀರಿ ಏನ? ಇಲ್ಲ ಇರವ, ಬಂದೆ. ಇಲ್ಲಿ ಸರೋಜ ಬಂದಿದ್ಲು, ಆಕೆ ಜೊತೆ ಮಾತಾಡ್ಕೊಂತ ನಿಂತಿದ್ದೀನಿ. ಆಯ್ತು, ಬಂದೆ ಇರು. ಹೌದಾ ಅತ್ತೆ? ಸರಿ ಅತ್ತೆ.
ನಂದು ರೊಟ್ಟಿ ಮಾಡೋದಾತು, ಅತ್ತೆ ಇನ್ನೂ ಬರ್ಲಿಲ್ಲ. ಬಂದಿದ್ರೆ ಸ್ವಲ್ಪ ಶೇಂಗಾ ಎಳ್ಳು ಕೊಟ್ಟಿದ್ರ ಬದ್ನೆಕಾಯಿಗೆ ಇದು ಅಂಚಲ್ಲಿ ಸ್ವಲ್ಪ ಹುರಿಬೇಕಾಗಿತ್ತು. ಅತ್ತಿ ಬರಂಗ್ ಕಾಣವಲ್ದು. ನಾನು ಇದೊಂದು ರೊಟ್ಟಿ ತೆಗ್ದಾಕಿ ಶೇಂಗಾನ ಎಳ್ಳು ಹುರ್ಕೊಂಡ್ರೆ ಆಯ್ತು. ಇದು ಹಂಚಿನಾಗ ಇದು ಹೆಂಗ ನಾವಲ್ಲೇ ಈಗ ಕಿಚ್ಚೈತಿ, ಇಲ್ಲೇ ಮಾಡ್ಬಿಟ್ರಾತು. ಗಂಗಾ, ರೊಟ್ಟಿ ಮಾಡೋದಾತನ? ಅಯ್ಯೋ, ನಾನು ಅಲ್ಲಿ ಸರೋಜ ಕಂಡ್ಲ, ಆಕಿ ಕಡೆ ಮಾತಾಡ್ಕೊಂತ ನಿಂತು ಹಂಗ ಬದ್ನೆಕಾಯಿ ತೊಳ್ಕಂತ ಇಷ್ಟೊತ್ತಾಗ್ಬಿಡ್ತು ನೋಡ. ನಾ ಬದ್ನೆಕಾಯಿ ತೊಳ್ಕೊಂಬರತ್ತೆ, ನೀನ್ ರೊಟ್ಟಿ ಮಾಡ್ಬಿಟ್ಟಿಯಲ್ಲ. ಆ ಅತ್ತೆ, ಇದೊಂದ್ ರೊಟ್ಟಿ ಆದ್ರ ಆ ರೊಟ್ಟಿ ಮಾಡೋದ ಆಯ್ತು ನೋಡ್ರಿ. ನೀವು ದಾರಿ ಕಾದ್ಮೇರಿ, ನೀವ್ ಬರ್ಲಿಲ್ಲ, ಎಲ್ಲಿ ಬಿಡು, ಆ ಸರೋಜ ಅಕ್ಕನ ಜೊತೆ ಮಾತಾಡಕತ್ತಾರ ಏನ ಅಂತಂದು ನಾನು ಇದೊಂದ್ ರೊಟ್ಟಿ ಹಂಚಿನಿಂದ ತೆಗ್ದಾಕಿ ನಾನು ಹೋಗಿ ಎಳ್ಳು ಶೇಂಗಾ ತಂದು ಹುರಿದು ಮಾಡಿದ್ರಾಯ್ತು ಅನ್ಕೊಂಡಿದ್ದೆ. ನೀವೇ ಬಂದ್ ನೋಡ್ರಿ ಅತ್ತೆ. ಇಲ್ಲ ಬರ್ರಿ. ಅಲ್ಲೇ ಬದ್ನೆಕಾಯಿ ತೊಳೆದಿದ್ದಾಗಿತ್ತು, ಹಿಂಗ್ ಒಳಕ್ ಬರ್ಬೇಕಂದ್ರೆ ಸರೋಜ ಬಂದು ಮಗಳಿಗೆ ಜಗ್ಗಿ ವಾಂತಿ ಆಕತ್ತಕ್ಕ ಅಂತಂದು ಎಲ್ಲ ಹೇಳಕತ್ತಿದ್ದ. ನಾನು ಅದ್ ಹಂಗೆ ಇರವ, ಒಂದ್ 3-4 ತಿಂಗಳ ತನ ಹಂಗ ಆಗ್ತಿರ್ತ, ನೀವೇನ್ ಗಾಬರಿ ಪಡ್ಬೇಡ್ರಿ ಅಂತಂದು ಹೇಳ್ಕೊಂತ ಅಲ್ಲೇ ನಿಂತು ಬಿಟ್ಟು ನೋಡವ. ಹಾ ಸರಿ ತಗರವ, ನಾನು ಬದ್ನೆಕಾಯಿ ಹೋಳ್ ಮಾಡಿ ಕೊಡ್ತು ನಿನಗೆ, ಎಲ್ಲಾನು ಶೇಂಗಾವನ್ನೆಲ್ಲ ತಂದು ಕೊಡ್ತೀನಿ. ಇದ್ರಾಗ ಏನೇನ್ ಹಾಕಿರೋದು, ನೀನ್ ಅಲ್ಲೇ ಹಂಚಿನ ಮುಂದೆ ಕುಂತೀಯವ, ಅಲ್ಲೇ ಹುರ್ಕೊಟ್ಬಿಡು. ನಾನು ಬದ್ನೆಕಾಯಿ ಕೊಯ್ದು ಅದನ್ನ ಮಸಾಲೆನ ಮಿಕ್ಸಿ ಹಾಕೊಂಡ್ ತುಂಬಿ ಮಾಡ್ಬಿಡಣ. ಹಂಗ ಮಾಡನ್ರಿ ಅತ್ತಾರ. ಹೌದ್ರಿ ಸರೋಜಕ್ಕ, ಊಟ ಏನ್ ಮಾಡ್ಯಾರಂತಾನೆ ಏನೋ ಇಲ್ಲ ಅಂತ. ಅಯ್ಯೋ, ಇನ್ನೂ ಇಲ್ಲ ಅಂತ ನೋಡ. ಈಗ ಚಿತ್ರಾನ್ನ ಮಾಡಕ ಎಲ್ಲಾನು ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಕೊಯ್ದಿಟ್ಟು ಬಂದಿನಕ್ಕ ಅಂತಿದ್ಲು. ನಾನು ರೊಟ್ಟಿ ಗಿಟ್ಟಿ ಮಾಡಿಲ್ಲ ನಾನು. ಇಲ್ಲಕ್ಕ, ನನ್ನ ಒಬ್ಬಳಿಂದ ಆ ರೊಟ್ಟಿ ಮಾಡೋದೆಲ್ಲ ಗೊತ್ತಾ, ಅದ ಚಿತ್ರಾನ್ನ ಮಾಡಕ್ಕಂತಂದು ಎಲ್ಲಾನು ಕೊಯ್ದಿಟ್ಟು ಬಂದೀನಿ. ಈಗ ಹೋಗಿ ಚಿತ್ರಾನ್ನ ಮಾಡ್ಬೇಕು ನೋಡು ಅಂತ ಅಂದ್ಲು. ಅಯ್ಯೋ, ಹೌದೇನ್ರಿ ಆಚಾರ? ಹಂಗಾರ ರೊಟ್ಟಿ ಮಾಡಿದ್ಮೇಲೆ ಹೋಗಿ ಸುಮ್ಮನೆ ಕರ್ಕೊಂಬರ್ರಿ, ಆಕಿನೂ ಒಂದೆರಡು ರೊಟ್ಟಿ ತಿಂದು ಹೋತಾಳ. ಹಂಗಾರ ಆ ರವನು ಚಿತ್ರಾನ್ನ ಮಾಡ್ತಾಳಂತ ಅಂತೀರಿ, ಒಂದೆರಡು ರೊಟ್ಟಿ ಬಿಸಿ ರೊಟ್ಟಿ ತಿಂದೋತಾಳ, ಕರ್ಕೊಂಬರ್ರಿ. ಹಾ ಸರಿ ಕಣವ. ನಂದು ರೊಟ್ಟಿ ಮಾಡೋದಾಯ್ತು. ಸ್ವಲ್ಪ ಶೇಂಗಾನು ಎಳ್ಳು ಕೊಡ್ತೀರಾ? ಇದೇ ಒಂದ್ಸಲ ಹುರ್ಕೊಂಡ್ಬಿಡ್ತೀನಿ. ಸರಿ ಕಣವ. ಸ್ವಲ್ಪ ಇರವ, ಹೋಗಿ ಶೇಂಗಾನು ಎಳ್ಳು ತರ್ತೀನಿ. ನೀನು ಅವನ್ನೆಲ್ಲ ಹುರ್ಕೊಡಂತಿ. ನಾನು ಏನು ಬದ್ನೆಕಾಯಿ ಕೊಯ್ದು ಆಮೇಲೆ ಅದನ್ನೆಲ್ಲಾನು ಮಿಕ್ಸಿ ಹಾಕೊಂಡ್ ಬರ್ತೀನಿ, ತುಂಬ್ಕೊಟ್ಬಿಡ್ತೀನಿ. ಸ್ವಲ್ಪ ಜಲ್ದಿ ಜಲ್ದಿ ಮಾಡ್ಬಿಡಂತಿ. ಹಾ ಸರಿ ರೀ ಅತ್ತೆ.
ತಗರವ ಗಂಗಾ, ಇದ್ರ ಶೇಂಗಾ, ಎಳ್ಳು, ಸ್ವಲ್ಪ ಹುರ್ಗಡ್ಲಿ, ಕೊಬ್ಬರಿ, ಒಂದು ಒಣ ಮೆಣಸಿನ್ಕಾಯಿ ಹಾಕಿ ನೋಡ. ಇವ ಹುರಿದು ಬಿಡು. ಎಲ್ಲಾನು ಮಿಕ್ಸಿ ಹಾಕ್ಕೊಂಬರ್ತೀನಿ ನಾನು. ನೀನು ಉರಿ, ನಾನು ಅಷ್ಟೊತ್ತಿಗೆ ಬದ್ನೆಕಾಯಿನ ಕೊಯ್ದು ಬಿಡ್ತೀನಿ. ಹಾ, ಸರಿ ರೀ ಅತ್ತೆ. ಮತ್ತೆ ನೀವು ಬದ್ನೆಕಾಯಿ ಕೊಯ್ರಿ, ನಾನು ಮಸಾಲೆನ ಎಲ್ಲಾನು ಹುರಿದೆ, ಇದನ್ನ ಮಿಕ್ಸಿ ಹಾಕ್ಕೊಂಬರ್ತೀನಿ. ಆಮೇಲೆ ನಾನು ಎಲ್ಲ ಕೊಯ್ದಿಟ್ಟಿರಿ, ನಾನೆಲ್ಲ ಅದನ್ನ ತುಂಬಿ ಬದ್ನೆಕಾಯಿ ಮಸಾಲೆ, ಬದ್ನೆಕಾಯಿ ಒಂದು ಮಾಡಿಬಿಡ್ತೀನಿ. ಹಾ, ಸರಿ ಕಣವ್ವ. ಮತ್ತೆ ಬದ್ನೆಕಾಯಿ ಕೊಯ್ಯೋದಾಯ್ತಾ? ನಾನು ಎಲ್ಲಾನು ಮಸಾಲ ಎಲ್ಲ ರುಬ್ಕೊಂಬಂದೆ. ಬದ್ನೆಕಾಯಿ ಕೊಯ್ಯೋದಾದ್ರ ಕೊಡ್ರಿ ಅತ್ತೆ, ಮಸಾಲ ಎಲ್ಲಾನು ತುಂಬಿಡ್ತೀನಿ. ಹಾ ಗೌರಿ, ಆಯ್ತು, ಇದೊಂದಾದ್ರ ಆಯ್ತು ನೋಡ. ಹಾ ಅತ್ತೆ, ಅದೊಂದು ಕೊಯ್ದು ಕೊಡಿ, ಮಸಾಲೆ ಎಲ್ಲ ತುಂಬಿ ಬದ್ನೆಕಾಯಿ ಒಂದು ಮಾಡಿಬಿಡ್ತೀನಿ. ಹ್ಮ್, ಸರಿ. ಹಾ, ಬದ್ನೆಕಾಯಿ ಕೊಯ್ಯೋದೆಲ್ಲಾನು ಆಯ್ತು ನೋಡವ. ಮಸಾಲೆ ತಗೊಂಬ, ಇಲ್ಲಿ ನಾನು ತುಂಬಿಕೊಡ್ತೀನಿ. ನೀನು ಅವಕ್ಕೆ ಏನೇನು ಬೇಕು, ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ ಎಲ್ಲಾನು ಹಾಕಿ ಇದನ್ನ ಮಾಡವ. ನಾನು ಅಷ್ಟೊತ್ತಿಗೆ ಬದ್ನೆಕಾಯಿಗೆ ಆ ಮಸಾಲೆ ಎಲ್ಲಾನು ತುಂಬಿಕೊಡ್ತೀನಿ. ಹೌದಾ ಅತ್ತೆ? ಹ್ಞೂ, ಸರಿ ರೀ ಅತ್ತೆ. ಹ್ಞೂ, ತಾರವ. ಹ್ಮ್, ತಗೋರಿ ಅತ್ತೆ. ಮತ್ತೆ ಉಳ್ಳಾಗಡ್ಡಿ ಎಲ್ಲಾನು ಆಯ್ಕಾಯ್ತು. ಬದ್ನೆಕಾಯಿ ಎಲ್ಲ ಮಸಾಲೆ ತುಂಬಿದ್ರ ಕೊಡ್ತೀರಾ? ಮಾಡಿಬಿಡ್ತೀನಿ. ಎಲ್ಲ ತುಂಬಿದ್ದಾಯ್ತವ, ಇರು ತರ್ತೀನಿ. ಮಾಡಿಬಿಡು ನೀನು ಹಂಗಾರೆ. ನಾನು ಹೋಗಿ ಸರೋಜನ ಮನೆಗೆ ಹೋಗಿ ಸುಮ್ಮನ ಸರೋಜನ ಕರ್ಕೊಂಬರ್ತೀನಿ ಊಟಕ್ಕ. ಹ್ಮ್, ಸರಿ ರೀ ಅತ್ತೆ. ತಗೊಳವ, ಎಲ್ಲಾನು ಮಸಾಲೆ ಎಲ್ಲಾನು ತುಂಬಿದ್ದೀನಿ ನೋಡು. ನೀನ್ ಮಾಡ್ತಿರು, ಹೋಗಿ ಬರ್ತೀನಿ ನಾನು ಹಂಗಾದ್ರೆ. ಹಾ, ಸರಿ ರೀ ಅತ್ತೆ. ಸರಿ, ನಾನು ಹೋಗಿ ಬರ್ತೀನಿ. ಹಾ ಅತ್ತೆ, ಕರ್ಕೊಂಬ ಹೋಗಿ.
ಬದ್ನೆಕಾಯಿ ಮಾಡೋದು ಕೂಡ ಆಯ್ತು. ಸುಮನು ಸರೋಜಕ್ಕನು ಸ್ವಲ್ಪ ಜಲ್ದಿ ಕರ್ಕೊಂಬಂದ್ರ ಬಿಸಿ ಬಿಸಿ ಊಟ ಮಾಡೋ ಸುಮಾ. ಏನ್ ಬಡನ ಬರ್ತಾರ, ಏನ್ ಮಾಡ್ತಾರ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಅತ್ತೆ ಸೇರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಹಾಗೆ ಎಣ್ಣೆ ಬದನೆಕಾಯಿ ಪಲ್ಯ ಮಾಡಿದ್ವಿ. ಇನ್ನು ಊಟ ಮಾಡೋದು ಒಂದೇ ಇದೆ. ಸರೋಜ ಸುಮಾ ಬಂದ್ರೆ ಊಟ ಮಾಡಿಬಿಟ್ರೆ ಆಯ್ತು. ಬನ್ನಿ ಫ್ರೆಂಡ್ಸ್, ನೀವು ರೊಟ್ಟಿ ಎಣ್ಣೆ ಬದನೆಕಾಯಿ ಊಟ ಮಾಡುವಂತ್ರಿ. ಅಯ್ಯೋ ಬಾರವ್ವ ಸುಮ್ಮ, ಏನ್ ಬೀಗರು ಬಂದ ಮನೆಗೆ ಬಂದಾರ್ದೇನ್ ಮಾಡ್ತೀನಿ ನೋಡು. ಈಗಂತ್ರ ನಿಮ್ಮವ್ವ ಸರೋಜ ದಿನ ಬರ್ತಾಳ ಮನೆಗೆ, ಇವತ್ತೆಷ್ಟು ಮಾಡ್ತಾಳ ನೋಡು. ಅಯ್ಯಯ್ಯೋ ಬರ್ರವ್ವ ಬರ್ರಿ, ಮಾಡಿರೋದೆಲ್ಲ ತಣ್ಣಗಾದ ಮೇಲೆ ಉಂಡ್ರೆ ಏನ್ ಬೇಸಿರುತ್ತ? ಸ್ವಲ್ಪ ಬಿಸಿ ಇರೋದ್ರಾಗ ಊಟ ಮಾಡಿದ್ರ ಬೇಸವ. ಬಾರವ್ವ ಜಲ್ದಿ ಸುಮ್ಮ. ಆ ದೊಡಮ್ಮ ಬಂತಿ. ಬರ್ರಿ ಬರ್ರಿ, ಒಳಕ್ ಬರ್ರಿ. ಬಿಸಿ ಬಿಸಿ ಐತಿ, ಎಲ್ರು ಕುತ್ಕೊಂಡು ಊಟ ಮಾಡ್ಬಿಡೋಣ ಬರ್ರಿ. ಕೇಳುವಲ್ಲಿ ನೋಡಕ್ಕ, ನಾನು ಸುಮ್ಮನೆ ಕೇಳಿದ್ನೆ. ನಾನು ಚಿತ್ರ ನೋಡಿದ್ನವ, ಬೇಕಾರೆ ನಿಂಗೆ ರೊಟ್ಟಿ ಬೇಕಾದ್ರೆ ಹೇಳು, ರೊಟ್ಟಿ ಮಾಡಿಕೊಡ್ನಂದ್ರ ಈಕಿ ಬ್ಯಾಡವ, ಬೇಕಾರ ಮಧ್ಯಾಹ್ನ ಮಾಡುವಂತೆ, ಈಗ ಅದ್ನ ಚಿತ್ರ ನೋಡೋಣ ಅಂದ್ರ ಅದಕ್ಕ ನಾನು ರೊಟ್ಟಿ ಮಾಡಿಲ್ಲ. ನಾನ್ ಚಿತ್ರಾನ್ನ ಮಾಡಿನಂದಕ ಊಟಕ್ಕೆ ಕರೆಯಕ್ ಬಂದ್ಬಿಟ್ಟಿ ನೋಡು ನೀನು. ಅಯ್ಯೋ ಏನಾಗಲ್ಲ ಬಾರಮ್ಮ, ಬೇಕಾದ್ರೆ ಸಾಯಂಕಾಲನು ಮಾಡ್ಕೊಡಂತೀನಿ. ನೀನು ಆಗ್ಲೂ ರೊಟ್ಟಿ ತಿಂದ್ರೆ ಏನಾಗಲ್ಲ. ಈಗನು ಒಂದೆರಡು ರೊಟ್ಟಿ ತಿಂದತ, ಆಮೇಲೆ ನೀನ್ ಮಾಡ್ಕೊಡಂತಿ ಬೇಕಾದ್ರ. ಈ ಬರ್ರಿ ಬರ್ರಿ, ಊಟ ಮಾಡಮ್ ಬರ್ರಿ. ಸರಿ ಸರಿ, ಕುತ್ಕೋರಿ. ಗೌರಿ ಹೇಳ್ತ ಎಲ್ರು ಬಂದಾರ, ತಂದ್ಬಿಡವ, ಊಟ ಮಾಡ್ಬಿಡಮ್ರಿ ಎಲ್ರು ಅಂತೀನಿ. ಸರಿ ಕುತ್ಕೋರಿ ನೀವು. ಸರಿ ದೊಡಮ್ಮ. ಸಸಿ ಗೌರಿ, ಸುಮಾನು ಸರೋಜನು ಬಂದಾರ, ತಾಂಬರವ, ಎಲ್ರು ಊಟ ಮಾಡ್ಬಿಡನ್ರಿ. ಬದ್ನೆಕಾಯಿ ರೊಟ್ಟಿ ಎಲ್ಲಾನು ತಂದ್ಬಿಡವ, ಇಲ್ಲೇ ಕುತ್ಕೊಂಡ್ ಎಲ್ರು ಊಟ ಮಾಡಿದ್ರಾಯ್ತು. ಹಾ ಸರಿ ರೀ ಅತ್ತೆ, ತರ್ತೀನಿ. ಸುಮಾ ಆರಾಮದಿಯಾವ? ಅತ್ತೆ ಹೇಳಿದ್ರು ಬಸ್ರಿ ಅಂತೆ, ಒಳ್ಳೇದಾಯ್ತವ. ನೀನು ಊರಿಗೆ ಬಂದು ಒಂದ್ ತಿಂಗಳಾತಂದ್ರೂ ನಾನು ನಿಮ್ಮ ಮನ್ಸಲ್ಲಿ ಬರಕ್ ಆಗ್ಲಿಲ್ಲ ನೋಡವ. ಮನ್ಯಾಗ ಸ್ವಲ್ಪ ಕೆಲ್ಸ ಇತ್ತು. ಆರಾಮದಿಯಾ? ಹಾ ಅಕ್ಕ, ಆರಾಮದೀನಿ. ನೀವು ಆರಾಮದೀರಾ? ಹ್ಞೂ, ನಾವು ಆರಾಮದೀವಿ ನೋಡು. ಹ್ಮ್ ಸರಿ ಗೌರಿ, ಎಲ್ರಿಗೂ ಊಟಕ್ಕೆ ಕೊಡಬಾರವ, ಅಲ್ಲ ಹೊತ್ತಾಗೈತಿ. ಹಾ ಸರಿ ರೀ ಅತ್ತೆ. ಅತ್ತೆ, ನೀವು ಊಟಕ್ಕೆ ಎಲ್ರಿಗೂ ಕೊಡಿ, ನಾನು ಹೋಗಿ ನೀರ್ ತರ್ತೀನಿ. ಹಾ ಸರಿ ಕಣವ್ವ.
ತಗೊಳವ ಸುಮ್ಮ, ಬಿಸಿ ಬಿಸಿ ಐತ್ ನೋಡವ, ತಗೋ ಊಟ ಮಾಡು. ಅಯ್ಯೋ, ಇರ್ಲಿ ತಡಿ ದೊಡಮ್ಮ, ಅಕ್ಕನು ಬರ್ಲಿ ಇರು, ಎಲ್ರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರೆ ಆಯ್ತು. ಗೌರಿನೂ ಬರ್ಲಿ ಇರು, ಎಲ್ರೂ ಕುತ್ಕೊಂಡು ಊಟ ಮಾಡೋಣ. ಅಯ್ಯೋ, ಸರಿ ತಗರವ, ಪ್ಲೇಟನ್ನು ತಗರಿ ಇವನ್ನ. ಆಕಿ ಬಂದ್ಮೇಲೆ ಊಟ ಮಾಡಮ್ರಿ, ಗೌರಿ ಬಂದ್ಮೇಲೆ ಉಣಮ್ರಿ ಎಲ್ಲಾರು. ಪ್ಲೇಟನ್ನು ತಗರಿ ಇವನ್ನೆಲ್ಲ. ಹಾ, ಸರಿ ತಾ ದೊಡಮ್ಮ. ಬಂದ್ಯಾ ಗೌರಿ? ಬಾರವ, ಕೂಡ್ ಬಾ. ನೀ ಬರತ್ತ ಇವ್ರು ಉಣಲ್ಲ ಅಂತ ನೋಡು. ಎಲ್ರು ಒಮ್ಮೆಕ್ಕೆ ಕೂತ್ಕೊಂಡು ಉಂಡ್ರ ಆತ ಅಂತಿದ್ರು. ಬಾ, ಕೂಡ್ ಬಾ. ನೀ ಬರತ್ತಾನ ಉಣಲ್ಲ ಅಂತ ಕೂತ್ಕರ. ಅಯ್ಯೋ, ಹೌದೇನ್ರಿ ಅಂತಾರೆ. ಅಯ್ಯೋ ಅಕ್ಕ, ಊಟ ಮಾಡ್ಬೇಕಿತ್ತು, ನಾನು ಬರ್ತಿದ್ದೆ. ಇಲ್ಲಿ ಬಾರಕ್ಕ, ಎಲ್ರು ಕೂತ್ಕೊಂಡು ಊಟ ಮಾಡಿದ್ರೆ ಆಯ್ತು. ಸರಿ ಬಾ. ತಗೊಳವ, ತಟ್ಟಿ ಎಲ್ಲ ಬಡ್ಸಿ ನೋಡು. ಹಾ ರೀ ಅತ್ತೆ. ಈಗ್ಲಾದ್ರೂ ಊಟ ಮಾಡ್ಸಮ್ಮ, ಬಿಸಿ ಬಿಸಿ ಇದ್ದಾಗ ಊಟ ಮಾಡಂದ್ರ ಎಲ್ರು ಬರ್ಲಿ ಇರಿ ಇರಿ ಅಂತಂದು ಎಲ್ಲಾನು ತಣ್ಣಗಾಗಿ ಹೋತಾನ ನೋಡು. ಊಟ ಮಾಡು. ಹ್ಮ್, ಸರಿ ದೊಡಮ್ಮ. ಸರಿ ಫ್ರೆಂಡ್ಸ್, ನಾವೆಲ್ಲರೂ ಸೇರಿ ಇವತ್ತು ರೊಟ್ಟಿ ಎಣ್ಣೆ ಬದನೆಕಾಯಿ ಊಟ ಮಾಡ್ತಾ ಇದ್ದೀವಿ. ನಿಮಗೂ ಊಟ ಮಾಡ್ಬೇಕು ಅನ್ಸಿದ್ರೆ ಬೇಗ ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನೀವು ಎಲ್ಲಿರ್ತೀರ ಅಲ್ಲಿಗೆ ಊಟ ಕಳಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.